ಕಾಂಪೌಂಡ್ ಇಂಟ್ರೆಸ್ಟ್ ಚಕ್ರಬಡ್ಡಿ ಭಾಗ 4. ಇದು ನನ್ನ ಸರಳ ಬಡ್ಡಿ ಮತ್ತು ಚಕ್ರಬಡ್ಡಿ ಮೇಲೆ ಮಾಡ್ತಕ್ಕಂತಹ ಒಂದು ನಾಲ್ಕನೇ ಒಂದು ವಿಡಿಯೋ. ಒಬ್ಬನು 4000 ರೂಗಳನ್ನು 2 ವರ್ಷಗಳವರೆಗೆ 5% ಚಕ್ರಬಡ್ಡಿ ದರದಲ್ಲಿ ಹಣ ಪಡೆದರೆ ಆಗುವ ಚಕ್ರಬಡ್ಡಿ ಎಷ್ಟು? ಕಾಂಪೌಂಡ್ ಇಂಟ್ರೆಸ್ಟ್ ಮೇಲೆ ಬಂದಂತಹ ಒಂದು ಪ್ರಶ್ನೆ. ಮೊದಲಿಗೆ ನಾವು ಈ ಒಂದು ಪ್ರಶ್ನೆಯನ್ನು ಬಿಡಿಸಲಿಕ್ಕೆ ಫಾರ್ಮುಲಾ ಬೇಸ್ಡ್ ಯಾವ ರೀತಿ ಮಾಡಬೇಕಂತ ನೋಡೋಣ. ಅದ್ರ ಜೊತೆಗೆ ನಾವು ಶಾರ್ಟ್ಕಟ್ ಮೆಥಡ್ದಿಂದನೂ ಕೂಡ ಹೆಂಗೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಮೊತ್ತ is equal to ಅಸಲು into bracket 1 plus R divided by 100 bracket complete whole raise to n ಅನ್ನೋದು ಸೂತ್ರ. ನೋಡ್ರಿ, ಮೊದಲಿಗೆ ಇಲ್ಲಿ ನಮಗೆ ಮೊತ್ತ ಬೇಕಾದಾಗ ಅಸಲು ಅಂದ್ರೆ ನಮ್ಮದಿಲ್ಲಿ 4000, 4000 1 plus R upon 100. R ಅಂತಂದ್ರೆ ನಮ್ದಿಲ್ಲಿ ಬಡ್ಡಿ ದರ 5% ಐತಿ. ಆಮೇಲೆ ಕೆಳಗಡೆ 100 ಇರೋದ್ರಿಂದ 5 ಡಿವೈಡೆಡ್ ಬೈ 100, ಇದನ್ನು ನಾವು 5ರಿಂದ ಕಡ್ತಾ ಹೊಡೆದಾಗ 1 ಡಿವೈಡೆಡ್ ಬೈ ಐದೊಂದಲೇ 5, ಆಮೇಲೆ ಐದನ್ನ ಇಪ್ಪತ್ತಲೇ 100, 1 ಡಿವೈಡೆಡ್ ಬೈ 100 ಅಂತ ಆಗ್ತೈತಿ. ನಾವು ಆರ್ ಅಪಾನ್ 100 ಜಾಗದಾಗ ನಾವೇನು ಬರಿಬೋದು ಅಂತಂದ್ರೆ ಇಲ್ಲಿ 1 ಅಪಾನ್ 20 ಅಂತ ತೊಗೋಬೋದು, ಹೋಲ್ ರೆಸ್ಟು ಎನ್. ಎನ್ ಅಂತಂದ್ರೆ ಇಲ್ಲಿ ಕಾಲ ಎಷ್ಟು ವರ್ಷಗಳವರೆಗೆ ಅಂತಂದ್ರೆ ಇಲ್ಲಿ 2 ವರ್ಷಗಳವರೆಗೆ ಅಂತ ಕೊಟ್ಟಾರ ನೋಡ್ರಿ, ಹೋಲ್ ರೆಸ್ಟ್ 2. ನೆಕ್ಸ್ಟ್ ಮುಂದುವರೆದು ಎ ಈಕ್ವಲ್ ಟು 4000 ಗುಂಡ್ಲೆ 20ರಿಂದ ಈ ಒಂದಕ್ಕೆ ನಾವು ಗುಣಾಕಾರ ಮಾಡಿದಾಗ 20 ಆಗ್ತೈತಿ, ಪ್ಲಸ್ ಒಂದನ್ನು ಕೂಡಿಸಿದಾಗ 21 ಆಗ್ತೈತಿ. ಮೇಲ್ಗಡೆ 21, ಕೆಳಗಡೆ 20. ಆಮೇಲೆ ಇದನ್ನು ನಾವು 2 ಟೈಮ್ಸ್ ಬರ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ಮ್ಯಾಲೆ ವರ್ಗ ಇರೋದ್ರಿಂದ ನಾವು ಇದನ್ನು 2 ಸಲ ಬರ್ಕೋಬೇಕು. 21 ಡಿವೈಡೆಡ್ ಬೈ 20 ಅಂತ ಹೇಳ್ರಿ. ಈಗ ನಾವಿಲ್ಲಿ ಕ್ಯಾನ್ಸಲೇಷನ್ ಮಾಡ್ಕೋಬೇಕು. ಇದೊಂದು 0, ಇದೊಂದು 0, ಇದೊಂದು 0, ಇದೊಂದು 0 ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ನಂತರದಲ್ಲಿ ಇದು ಎರಡೆರಡಲೆ 4, ಆ 4ರಿಂದ 4 ಹತ್ತಲೆ 100 ಆಗಿಬಿಡ್ತದೆ, 4 ಹತ್ತಲೆ 40 ಆಗ್ತೈತಿ. ಎಷ್ಟಾತಂದ್ರೆ ಇಲ್ಲಿ 10. ಆಮೇಲೆ ಇವು ಎರಡು ಎರಡು ಹೋಗಿದ ತಕ್ಷಣ ಅಲ್ಲಿ 10 ಬರ್ತೈತಿ. ನೆಕ್ಸ್ಟ್ ಮುಂದುವರಿದು ಮತ್ತೆ ಅನ್ನೋದು ಏನಾಗ್ತೈತೆ ಅಂದ್ರೆ 10 ಗುಂಡ್ಲೆ 21 ಗುಂಡ್ಲೆ 21, 21 21 ಅಂದ್ರೆ ವರ್ಗ ಸಂಖ್ಯೆ. 21 21 21 ಎರಡು ಸಲ ಗುಣಾಕಾರ ಮಾಡಿದಾಗ ವರ್ಗ ಬರ್ತೈತಿ. ಅದು ಎಷ್ಟಂದ್ರೆ 441. ಕೊನೆಯದಾಗಿ 441ಕ್ಕೆ 10ರಿಂದ ಗುಣಿಸಿದಾಗ 4410 ರೂಪಾಯಿ ಬರುತ್ತದೆ. ಇದು ಮೊತ್ತ. ಬಟ್ ಅವ್ರು ಕೇಳಿರುವಂಥದ್ದು ಚಕ್ರಬಡ್ಡಿ.
ಹಾಗಾಗಿ ಇಲ್ಲಿ ಈ ಮೊತ್ತದಲ್ಲಿ ಅಸಲನ್ನು ಕಳೆದಾಗ ಸಿಗುವಂಥದ್ದು ನಮಗಿಲ್ಲಿ ಚಕ್ರ ಬಡ್ಡಿ. ಮೊತ್ತ 4410, ಅಸಲು 4000, ಅದರೊಳಗೆ ಕಳೆದಾಗ 410 ಬರುವಂಥದ್ದು ಏನಂತಂದ್ರೆ ಇಲ್ಲಿ ಚಕ್ರ ಬಡ್ಡಿ. ನೋಡಿರಿ, ಇದನ್ನು ಸೂತ್ರದಿಂದ ಈ ರೀತಿ ಮಾಡ್ಬೋದು, ಬಟ್ ನಾವು ಶಾರ್ಟ್ಕಟ್ ವೇದಿಂದ ಕೂಡ ನಾವಿಲ್ಲಿ ಮಾಡ್ಬೋದು. ನೋಡಿರಿ, ಮೊದಲಿಗೆ 5% ಅನ್ನೋದು ಎಷ್ಟು ವರ್ಷಗಳ ಕಾಲ ಅಂತ ಕೊಟ್ಟರು? 2 ವರ್ಷಗಳ ಕಾಲ. 2 ವರ್ಷಗಳ ಕಾಲ ಅಂದಾಗ ನಾವೇನು ಮಾಡ್ಕೋಬೋದು ಅಂತಂದ್ರೆ ಈ ರೀತಿ 2 ಬಾಕ್ಸ್ಗಳನ್ನು ಮಾಡ್ಕೋಬೇಕು. ಇಲ್ಲಿ 5% 5% ಅನ್ನೋದನ್ನು 2 ಸಲ ಬರ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಇರೋ 4000 ಅಮೌಂಟ್ದಾಗಿಂದ 5% ಅಂದರೆ ಎಷ್ಟಾಗುತ್ತೆ ಅನ್ನೋದು ನೋಡಕ್ಕೆ ಹೋದ್ವಿ ಅಂತಂದ್ರೆ 4000ದಾಗಿಂದ 5% ನೋಡ್ರಿ, ಇಲ್ಲಿ 4000 1 0 ತೆಗೆದ್ವಿ ಅಂತಂದ್ರೆ 10% ಸಿಗ್ತೈತೆ ನಮಗೆ, 10% ಸಿಗ್ತೈತೆ. ಹಂಗಾರೆ ಎಷ್ಟಾಯ್ತು? 410. 10% ಅಂದ್ರೆ 400. ಬಟ್ ನಮಗೆ ಬೇಕಾಗಿರ್ತಕ್ಕಂಥದ್ದು 5% ಅಂದ್ರೆ 10% ಅರ್ಧ ಆತಂದ್ರೆ ಏನಾಗ್ತೈತೆ? 5% ಆಗ್ತೈತೆ. ಹಂಗಾರೆ 10% ಅಂದ್ರೆ 400 ಆದಾಗ 5% ಅಂದ್ರೆ ಎಷ್ಟಾಯ್ತು ಅಂದ್ರೆ ಇಲ್ಲಿ 200 ಆಗ್ತೈತೆ. 200. ಇದೇ 200ನ್ನ ಎರಡನೇ ವರ್ಷದಲ್ಲಿ ಕೂಡ ನಾವು ಸೇಮ್ ಬರ್ಕೊಳ್ಬೇಕು ಹಾಗೆ. ನೆಕ್ಸ್ಟ್ ಇನ್ನು ಈ 200 200 2 ಕೂಡಿಸಿದ್ರೆ 400 ಅನ್ನೋದು ಏನಂತಂದ್ರೆ ಸರಳ ಬಡ್ಡಿ. ಬಟ್ ನಮಗೆ ಬೇಕಾಗಿರುವಂಥದ್ದು ಚಕ್ರ ಬಡ್ಡಿ. ಬೇಕಾದಾಗ ಏನು ಮಾಡ್ಕೋಬೋದು ಅಂದ್ರೆ ಇಲ್ಲಿ ನೋಡ್ರಿ, ನಿಮ್ಗೆ ಯಾವಾಗಲೂ ಮೊದಲನೇ ವರ್ಷಕ್ಕೆ ಬಡ್ಡಿ ಬೀಳ್ತಿರಂಗಿಲ್ಲ. ಚಕ್ರ ಬಡ್ಡಿ ಅಂದ್ರೆ ಬಡ್ಡಿಗೆ ಬಡ್ಡಿ ಸೇರಿಸಿದಾಗ ಚಕ್ರ ಬಡ್ಡಿ ಸಿಗ್ತೈತೆ. ಮೊದಲನೇ ವರ್ಷ ಹಂಗೆ ಇರ್ತೈತಿ. ನೆಕ್ಸ್ಟ್ ಮುಂದಿನ ವರ್ಷ ಹೋದಾಗ ಇಲ್ಲಿ ಎರಡನೇ ವರ್ಷದಲ್ಲಿ ಅದ್ರ ಹಿಂದಿನ ವರ್ಷದಲ್ಲಿ 200 ರೂಪಾಯಿ ಬಡ್ಡಿ ಆಗಿರ್ತೈತಲ್ಲ, ಆ 200 ರೂಪಾಯಿ ಬಡ್ಡಿದ ಇಲ್ಲಿ ನಾವು 5% ಅಂತೆ ಬಡ್ಡಿಯನ್ನು ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡ್ಕೋಬೇಕು. ಈ 200ದಾಗಿಂದ 5% ಅಂದ್ರೆ ನೋಡ್ರಿ ಎಷ್ಟಾಗುತ್ತೆ? 200ದಾಗಿಂದ 1 0 ತೆಗೆದ್ರೆ 10% ಸಿಗುತ್ತೆ ನಮಗೆ. ಅಂದ್ರೆ 20, 10% ಅಂದ್ರೆ 20. ನಮಗೆ ಬೇಕಾಗಿರುವಂಥದ್ದು 5% ಅಂದ್ರೆ ಎಷ್ಟಾಗುತ್ತೆ ಅವಾಗ? 10 ರೂಪಾಯಿ ಆಗಿಬಿಡ್ತೈತೆ. ನೋಡ್ರಿ, 200 200 10, ಎರಡನ್ನು ಮೂರನ್ನು ಕೂಡಿಸಿದಾಗ ಸಿಗುವಂಥದ್ದು 4410 ಅನ್ನುವುದು ಚಕ್ರ ಬಡ್ಡಿ. ನಿಮಗೇನಾದರೂ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ನಡುವಿನ ವ್ಯತ್ಯಾಸ ಕೇಳಿರುತ್ತಂದ್ರೆ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ನಡುವಿನ ವ್ಯತ್ಯಾಸ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದಿರ್ತೈತಲ್ಲ, ಇದು 10 ರೂಪಾಯಿ ಅನ್ನೋದು ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿ ನಡುವಿನ ವ್ಯತ್ಯಾಸ. ನೆಕ್ಸ್ಟ್ ಕ್ವಶನ್, ರಮೇಶನು 10,000 ರುಗಳನ್ನು 3 ವರ್ಷಗಳವರೆಗೆ 20% ಚಕ್ರ ಬಡ್ಡಿ ದರದಲ್ಲಿ ಹಣ ಪಡೆದರೆ ಆಗುವ ಚಕ್ರ ಬಡ್ಡಿ ಎಷ್ಟು ಹಾಗೂ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿಗಳ ನಡುವಿನ ವ್ಯತ್ಯಾಸ ಎಷ್ಟು? ನೋಡ್ರಿ, ಇದೇ ಕ್ವಶನ್ ಕೇಳಿರ್ತೀನಲ್ಲ, ಅದರ ಮೇಲೆ ಬಂದಿರತಕ್ಕಂತಹ ಒಂದು ಪ್ರಶ್ನೆ. ಮೊದಲಿಗೆ ನಾವು ಶಾರ್ಟ್ಕಟ್ದಿಂದ ಮಾಡೋಣ, ಯಾಕಂದ್ರೆ ಸ್ವಲ್ಪ ಲೆಕ್ಕ ದೊಡ್ಡದಿರೋದ್ರಿಂದ ಶಾರ್ಟ್ಕಟ್ ವೇದಿಂದ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ನೋಡ್ರಿ, ಮೊದಲಿಗೆ ಇಲ್ಲಿ 20% ಚಕ್ರ ಬಡ್ಡಿಯನ್ನು 3 ವರ್ಷಗಳವರೆಗೆ ಅಂತಂದಾರು. ಅದಕ್ಕೆ ನಾವಿಲ್ಲಿ ಏನು ಮಾಡ್ಕೋಬೋದು ಅಂದ್ರೆ ಈಸಿಯಾಗಿ 3 ಬಾಕ್ಸನ್ನು ಮಾಡ್ಕೊಳ್ಳೋಣ.
ಎರಡಾಯಿತು, ಇದು 3. ನೆಕ್ಸ್ಟ್ ಇಲ್ಲಿ ಎಷ್ಟು ಪರ್ಸೆಂಟ್ ಬೇಕಾಗಿತ್ತು ನಮಗೆ? 20%, 20%. ಇಲ್ಲಿ ಕೂಡ 20% ಬೇಕು. 3 ಸಲ ಯಾಕೆ ತೊಗೊಂಡೇವು ಅಂತಂದ್ರೆ ಇಲ್ಲಿ 3 ವರ್ಷಗಳವರೆಗೆ ಅಂತಂದ್ರೆ ಅದಕ್ಕೆ 3 ಸಲ ತೊಗೋಬೇಕು. ಆಮೇಲೆ ಅಸಲು ಎಷ್ಟೈತೆ ಅಂದ್ರೆ 10,000. 10,000ದಾಗಿಂದ 20% ಅಂದ್ರೆ ನೋಡ್ರಿ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಬೋದು. 10,000ದ 20% ಹಣವನ್ನು ಇಲ್ಲಿ ಬರ್ಕೋಬೇಕು ನಾವು ಈ ಬಾಕ್ಸದಲ್ಲಿ. ಈಗ 10,000ದಾಗಿಂದ 1 0 ತೆಗೆದಾಗ ಉಳಿಯುವಂಥದ್ದು 1,000. 1,000 ಅಂತಂದ್ರೆ 10%. ಬಟ್ ನಮಗೆ ಬೇಕಾಗಿರುವಂಥದ್ದು 20%. ಅದಕ್ಕೆ ಏನು ಮಾಡ್ತೀವಿ, ಅದನ್ನು ಡಬಲ್ ಮಾಡಿಬಿಡ್ತೀವಿ. ಡಬಲ್ ಅಂತಂದ್ರೆ 1,000ದ ಏನಾಗ್ತದೆ ಇಲ್ಲಿ 2,000, 2,000. ಅದೇ ರೀತಿ 3 ಬಾಕ್ಸಲ್ಲಿ 2,000ನ ಬರ್ಕೋಬೇಕು. 10,000ದಾಗಿಂದ 20% ಅಂದ್ರೆ 2,000 ರೂಪಾಯಿ, 2,000. ಇನ್ನು ಚಕ್ರ ಬಡ್ಡಿ ಲೆಕ್ಕ ಮಾಡ್ಕೋತ ಬರ್ಬೇಕು. ಈ 2,000 2,000 2,000 ಒಟ್ಟು ಸೇರಿದಾಗ 6,000 ಅನ್ನೋದು ಸರಳ ಬಡ್ಡಿ. ಈಗ ನೋಡ್ರಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ 6,000 ಮೊದಲನೇ ಆಯ್ಕೆ ಸರಳ ಬಡ್ಡಿ ಐತಿ, ಆಮೇಲೆ ಎರಡನೇ ಆಯ್ಕೆ ಸರಳ ಬಡ್ಡಿ 6,000 ಐತಿ. ಅಂದ್ರೆ ಇಲ್ಲಿ ಸಿ ಮತ್ತು ಡಿದಲ್ಲಿ 6,000 ಅನ್ನೋ ಆಪ್ಷನ್ ಇಲ್ಲ. ಹಾಗಾಗಿ ಸಿ ಮತ್ತು ಡಿ ಇಲ್ಲಿ ಏನಾಗ್ತಾವೆ ಅಂದ್ರೆ ಡಿಸ್ಕಾರ್ಡ್ ಆಗಿಬಿಡ್ತಾವೆ. ಉತ್ತರ ನಮ್ದು ಏನಾಗ್ಬೋದು, ಎ ಆಗ್ಬೋದು ಅಥವಾ ಬಿ ಆಗ್ಬೋದು. ಅದನ್ನು ನಾವಿಲ್ಲಿ ಲೆಕ್ಕಾಚಾರ ಮಾಡ್ಕೋಬೇಕು. ಈಗ ಮೊದಲಿಗೆ ಒಂದನೇ ವರ್ಷದಲ್ಲಿ ಚಕ್ರ ಬಡ್ಡಿ ಬೀಳೋದಿಲ್ಲ, ಅದನ್ನ ಅದೇ ರೀತಿ ಗ್ಯಾಪ್ ಇಡ್ರಿ. ಈ ಎರಡನೇ ವರ್ಷಕ್ಕೆ ಬಂದಾಗ ಅದರ ಹಿಂದಿನ ವರ್ಷದಲ್ಲಿ ಒಟ್ಟು ಬಡ್ಡಿ ಎಷ್ಟಾಗೈತೆ ಅಂದ್ರೆ 2,000 ಆಗೈತಿ. ಆ 2,000ದಾಗಿಂದ 20%ಅನ್ನು ಬರ್ಕೋಬೇಕು. ನೋಡ್ರಿ, ಇಲ್ಲಿ 1 0 ತೆಗೆದಿವತ್ತಂದ್ರೆ 200 ಉಳಿತೈತಿ. 200 ಅಂತಂದ್ರೆ 10%. ನಮಗೆ ಬೇಕಾಗಿರುವಂಥದ್ದು 20%. ಅಂದ್ರೆ ಅದರ ಡಬಲ್ ಮಾಡ್ಕೊಂಡಾಗ 200 ಇದ್ದದ್ದು 400 ಏನಾಗ್ತದೆ ಅಂದ್ರೆ ಅದು 2,020% ಆಗ್ತದೆ. ಇನ್ನು ಟ್ವಿಸ್ಟ್ ಏನಂತಂದ್ರೆ ಇಲ್ಲಿ ನೋಡ್ರಿ, ಈ ಮೂರನೇ ವರ್ಷದಲ್ಲಿ ಬಂದಾಗ ಏನು ಮಾಡ್ಕೋಬೇಕಂತಂದ್ರೆ ನಾವಿಲ್ಲಿ ಅದರ ಹಿಂದ್ಗಡೆ ಇರ್ತಕ್ಕಂಥ ಒಟ್ಟು ಬಡ್ಡಿಗೆ ಬಡ್ಡಿಯನ್ನು ತೆಗಿಬೇಕು. ಹಿಂದ್ಗಡೆ ಇರ್ತಕ್ಕಂಥದಂದ್ರೆ ಒಂದನೇ ವರ್ಷದಲ್ಲಿ 2,000 ರೂಪಾಯಿ ಬಡ್ಡಿ ಐತಿ. ಅದೇ ರೀತಿ ಎರಡನೇ ವರ್ಷದಲ್ಲಿ 2,000 ರೂಪಾಯಿ ಬಡ್ಡಿ ಇದೆ. ಅದ್ರ ಕೆಳಗಡೆ 400 ರೂಪಾಯಿ ಮತ್ತು ಚಕ್ರ ಬಡ್ಡಿ ಇದೆ. ಇದು ಒಟ್ಟು ಸೇರಿದಾಗ 0 0 4 4, 4,400 ರೂಪಾಯಿ ಮೊದಲ ಮತ್ತು ಎರಡನೇ ವರ್ಷದಲ್ಲಿ ಆಗ್ತಕ್ಕಂಥ ಬಡ್ಡಿ. ಈ ಬಡ್ಡಿಗೆ ನಾವೇನು ನೋಡ್ಕೋಬೇಕಂದ್ರೆ ಈಗ 20% ಬಡ್ಡಿಯನ್ನು ಲೆಕ್ಕ ಮಾಡಿ ಮೂರನೇ ವರ್ಷದಲ್ಲಿ ಬರ್ಕೋಬೇಕು. ಇದ್ರಾಗ 20% ಯಾವ ರೀತಿ ಮಾಡ್ಕೋಬೇಕಂದ್ರೆ ನೋಡ್ರಿ, 4,400ದಾಗಿಂದ 1 0 ತೆಗೆದ್ರೆ 440 ಉಳಿತೈತಿ. ಇದು 10% ಆತ. ನಮಗೆ ಬೇಕಾಗಿದ್ದು 20%. 20% ತಂದಾಗ ಇದನ್ನು ಡಬಲ್ ಮಾಡ್ಕೊಂಡ್ಬಿಟ್ರೆ 8 8 0. ಹಂಗಾರೆ ಇಲ್ಲಿ ಎಷ್ಟಾಯ್ತು? 880 ರೂಪಾಯಿ ಒಟ್ಟು. ನೋಡ್ರಿ, ಈಗ ಒಟ್ಟು ಚಕ್ರ ಬಡ್ಡಿ ಕೇಳಿದಾಗ ಎಲ್ಲ ಅಮೌಂಟ್ಗಳನ್ನು ಕೂಡಿಸಬೇಕಾಗತ್ತೆ. ನೋಡ್ರಿ, ಇಲ್ಲಿ ಸರಳ ಬಡ್ಡಿ 6,000, 2,000, 2,000, 2,000 ಕೂಡಿಸಿದಾಗ ಎಷ್ಟಾಯ್ತು ಇಲ್ಲಿ? 6,000 ಆಯಿತು. ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ಏನೈತೆ ಅಂದ್ರೆ ಚಕ್ರ ಬಡ್ಡಿ ಮತ್ತು ಸರಳ ಬಡ್ಡಿಗಳ ನಡುವಿನ ವ್ಯತ್ಯಾಸ ಐತಿ. ವ್ಯತ್ಯಾಸ ಯಾವುದಂದ್ರೆ ಕೆಳಗಡೆ ಇರುವಂಥದ್ದು ಇದನ್ನು ಮತ್ತು ಇದನ್ನು ಸೇರಿಸಿದಾಗ ಬರುವಂಥದ್ದು ವ್ಯತ್ಯಾಸ ಎಷ್ಟೈತೆ ಅಂತಂದ್ರೆ ಅದಿಲ್ಲಿ 1280 ರೂಪಾಯಿ. ನೋಡ್ರಿ, 1280 ರೂಪಾಯಿ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿಗಳ ನಡುವಿನ ವ್ಯತ್ಯಾಸ. ಹೀಗಾಗಿ ಇಲ್ಲಿ ಬಿ ಆಯ್ಕೆ ಸರಿಯಾಗಿರುತ್ತದೆ. ಹಂಗಾರೆ ಚಕ್ರ ಬಡ್ಡಿ ಎಷ್ಟಾಯ್ತು ಅಂತ ಕೇಳಿದ್ರೆ ಟೋಟಲ್ ಇಲ್ಲಿ ಕೂಡಿಸ್ಕೋಬೇಕು ನಾವಿಲ್ಲಿ ಎಷ್ಟಾಗುತ್ತೆ ನೋಡಿ. ಇದು ಆ್ಯಕ್ಚುಲಿ ಇಲ್ಲಿ ಚಕ್ರ ಬಡ್ಡಿ ಅಂತ ಆಗಬಾರ್ದಾಗಿತ್ತು, ಸರಳ ಬಡ್ಡಿ ಅಂತ ಆಗಬೇಕಾಗಿತ್ತು. ಟೋಟಲ್ ಚಕ್ರ ಬಡ್ಡಿ ಕೇಳಿರತ್ತಂದ್ರೆ 0 8 2 7, 7280 ರೂಪಾಯಿ. ಒಟ್ಟು ಚಕ್ರ ಬಡ್ಡಿ ಎಷ್ಟಾತಂದ್ರೆ ಇಲ್ಲಿ 7280 ರೂಪಾಯಿ. ನೆಕ್ಸ್ಟ್ ಕ್ವಶನ್, ಸಾಹಿಲ್ ಸರಳ ಬಡ್ಡಿಯ ಮೇಲೆ ವಾರ್ಷಿಕ 5% ದರದಲ್ಲಿ 6 ವರ್ಷಗಳ ಅವಧಿಗೆ ಸಾಲವನ್ನು ಪಡೆದನು. ಒಟ್ಟು ಬಡ್ಡಿ ರು 1230 ರೂಪಾಯಿ ಆಗಿದ್ದರೆ ಅಸಲು ಎಷ್ಟು? ನೋಡಿ, ಸರಳ ಬಡ್ಡಿ ಮೇಲೆ ಬಂದಂತಹ ಒಂದು ಪ್ರಶ್ನೆ. ಸಾಹಿಲ್ ಒಂದು ಅಸಲನ್ನು ತಗೋತಾನು, ಅದೆಷ್ಟಾಗುತ್ತೆ ಅಂದ್ರೆ 5 ವರ್ಷಗಳಲ್ಲಿ 6 ವರ್ಷಗಳಲ್ಲಿ 5% ಬಡ್ಡಿ ದರದಲ್ಲಿ ಆಗ್ತಕ್ಕಂಥ ಬಡ್ಡಿ ಎಷ್ಟಂದ್ರೆ ಇಲ್ಲಿ 1230. ಅಂದ್ರೆ ಇದರ ಅರ್ಥ ಅವ್ರು ಏನು ಕೊಟ್ಟಾರಂದ್ರೆ ಇಲ್ಲಿ ಬಡ್ಡಿ ಕೊಟ್ಟಾರ. ಬಡ್ಡಿ ಒಟ್ಟು 6 ವರ್ಷಗಳಲ್ಲಿ ಆಗ್ತಕ್ಕಂಥ ಬಡ್ಡಿ 1200. ಬಟ್ ನಾವು ಲೆಕ್ಕಾಚಾರ ಮಾಡ್ಬೇಕಾದ್ರೆ ನಮಗೆ ಒಂದು ವರ್ಷದ ಬಡ್ಡಿ ಬೇಕು. ಟೋಟಲ್ ಎಷ್ಟೈತೆ? 6 ವರ್ಷದ ಬಡ್ಡಿ 1230. ನಮ್ಗೆ ಒಂದು ವರ್ಷದ ಬಡ್ಡಿ ಬೇಕಾದ್ರೆ ಇದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ಈಸಿಯಾಗಿ ಏನು ಮಾಡ್ತೀವಿ, 6ರಿಂದ ನಾವು ಇಲ್ಲಿ ಭಾಗ ಮಾಡ್ತೀವಿ. 6ರಿಂದ ಭಾಗ ಮಾಡಿದಾಗ ನೋಡ್ರಿ, 6 2 12, ಮುಂದೆ 3, ಮುಂದೆ ಹೋಗ್ಬೇಕಾದ್ರೆ ಒಂದು 0 ತಗೋತೀವಿ. 6 5 30. ಒಂದು ವರ್ಷದ ಬಡ್ಡಿ 205 ರೂಪಾಯಿ. ಒಂದು ವರ್ಷದ ಬಡ್ಡಿ 205 ರೂಪಾಯಿ ಅಂದರೆ ಇದರ ಅರ್ಥ ಆ 205 ರೂಪಾಯಿ ಅನ್ನೋದು ಎಷ್ಟು ಪ್ರತಿಶತ? 5%. 5% ಅಂದ್ರೆ 205. ನಾವು ಬೇಕಾಗಿರುವಂಥದ್ದು ಅಸಲು. ಅಸಲು ಅಂದರೆ ಯಾವಾಗಲೂ ಏನಾಗಿರ್ತೈತೆ, ಅದು 100% ಆಗಿರುತ್ತದೆ. ಇದು ನಾವಿಲ್ಲಿ ಹೊರೆ ಗುಣಾಕಾರ ಮಾಡಿಕೊಂಡಾಗ 205 ಗುಂಡ್ಲೆ 100 ಬಾಗ್ಲೆ 5 ಬರ್ತೈತೆ.
ನೆಕ್ಸ್ಟ್ ಇಲ್ಲಿ ಕಡ್ತಾ ಹೊಡಬೇಕು ನೋಡ್ರಿ. ಐದು ಒಂದಲೇ ಐದು, ಐದು ನಾಲ್ಕಲೇ 20, ಮತ್ತು ಇದು ಐದು ಒಂದಲೇ ಐದು. ಅಂದರೆ ಎಷ್ಟು ಬರ್ತಂದ್ರೆ ಇಲ್ಲಿ 41 ಗುಂಡ್ಲೆ 100, 41ಕ್ಕೆ 100ರಿಂದ ಗುಣಾಕಾರ ಮಾಡಿದಾಗ ಬರುವಂಥದ್ದು ಅಸಲು 4100 ರೂಪಾಯಿ. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಮೊದಲ ಆಯ್ಕೆ. ನೆಕ್ಸ್ಟ್, ಒಬ್ಬ ವ್ಯಕ್ತಿಯು ಬ್ಯಾಂಕ್ನಿಂದ 12% ಸರಳ ಬಡ್ಡಿ ದರದಲ್ಲಿ ಸಾಲ ಪಡೆದು 3 ವರ್ಷಗಳ ನಂತರ ಅವನು ಸಾಲ ಪಡೆದ ಅಸಲಿಗೆ 5400 ರೂಪಾಯಿಗಳ ಬಡ್ಡಿಯನ್ನು ಪಾವತಿಸಿದಾಗ ಅಸಲು ಎಷ್ಟಾಗಿರುತ್ತದೆ ಅನ್ನುವುದು ಅವರ ಒಂದು ಪ್ರಶ್ನೆ ಆಗಿರುತ್ತದೆ. ನೋಡ್ರಿ, ಮೊದಲಿಗೆ ಇಲ್ಲಿ ವ್ಯಕ್ತಿ ಏನು ಮಾಡ್ತಾನಂತಂದ್ರೆ 12% ಬಡ್ಡಿ ದರದಲ್ಲಿ ಸಾಲ ಪಡೆದು 3 ವರ್ಷಗಳ ನಂತರ, 3 ವರ್ಷ ಆದ ನಂತರ ಏನಾಗ್ತದಂದ್ರೆ ಇಲ್ಲಿ ಕೇವಲ ಬಡ್ಡಿ ಮಾತ್ರ ಇಂಟ್ರೆಸ್ಟ್ ಎಷ್ಟಾಗುತ್ತಂದ್ರೆ ಇಲ್ಲಿ 5400 ರೂಪಾಯಿ ಆದಾಗ ಸರಳ ಬಡ್ಡಿ ಎಷ್ಟಾಗುತ್ತೆ, ಅಸಲು ಎಷ್ಟೈತೆ ಅಂತ ಅವ್ರ ಪ್ರಶ್ನೆ. ನೋಡ್ರಿ, ಮೊದಲಿಗೆ ನಾವಿಲ್ಲಿ ನಾವು ಇದನ್ನು ಶಾರ್ಟ್ಕಟ್ ಇಂದನೂ ಮಾಡ್ಬೋದು ಅಥವಾ ನಾವು PTR ಸೂತ್ರನ ಹಚ್ಬೋದು. I equal to PTR divided by 100. ಯಾವ್ದು ಈಸಿ ಆಗ್ತದೆ ಆ ವಿಧದಿಂದ ಮಾಡ್ಬೋದು. ನೋಡ್ರಿ, ಇಲ್ಲಿ ಬಡ್ಡಿ ಎಷ್ಟೈತಿ ಅಂದ್ರೆ ನಮ್ದು ಇಲ್ಲಿ 5400 ರೂಪಾಯಿ ಐತಿ. 5400 ಅನ್ನೋದು ಪಿ. ಇಲ್ಲಿ ಅಸಲು ನಮ್ಗೆ ಗೊತ್ತಿಲ್ಲ. ಕೂಡಲೇ ಟೈಮ್ ಎಷ್ಟು, 3 ವರ್ಷಗಳ ನಂತರ ಅಂದ್ರೆ ಟೈಮ್ ಅಂದ್ರೆ 3. ಬಡ್ಡಿ ದರ ಎಷ್ಟೈತಿ ಅಂದ್ರೆ 12% ಐತಿ, ಬಾಗ್ಲೆ 100. ಇದನ್ನು ಸ್ವಲ್ಪ ಗುಣಾಕಾರ ಮಾಡ್ಕೊಂಡಾಗ ನಮ್ಗೆ ಈಸಿಯಾಗಿ ನಮಗಿಲ್ಲಿ ಅಸಲು ಸಿಗುವಂಥದ್ದು. 5400 into 100 divided by 3 into 12 ಅಂತೇಳಿ. ಈ ಮೂರಿಂದ ಕಡ್ತಾ ಹೊಡಿ ನಾವಿಲ್ಲಿ ಮೂರೊಂದಲೇ ಮೂರೊಂದಲೇ ಮೂರು, ಎರಡು ಕೈಲಿ ಉಳಿತು 24 ಹತ್ತು, ಮೂರು ಎಂಟ್ಲೆ 24, ಆಮೇಲೆ ಇವೆರಡು ಸೊನ್ನೆ. ಅದೇ ರೀತಿ ಮುಂದುವರಿದು ಇಲ್ಲಿ ಏನು ಮಾಡೋಣ ಅಂದರೆ ಎರಡರಿಂದ ಕಡ್ತಾ ಹೊಡಿಯೋನು. ಎರಡು ಐವತ್ತಲೇ 100, ಎರಡು ಆರ್ಲೆ 12. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ನ ಇಲ್ಲಿ ಬರೀತು ನೋಡ್ರಿ. ಇಲ್ಲಿ 1800 ಇದೆ, ಇಲ್ಲಿ 50 ಇದೆ, ಕೆಳಗಡೆ 6. ನೆಕ್ಸ್ಟ್ ಈಗ ಆರು ಒಂದಲೇ ಆರು, ಆರು ಮೂರಲೇ 18, ಇವೆರಡು ಸೊನ್ನೆ ಬಂದಾಗ 300 ಗುಂಡ್ಲೆ 50, ಐದು ಮೂರಲೆ 15, 1 2 3 0. ಹೀಗಾಗಿ ಇಲ್ಲಿ ಅಸಲು ಎಷ್ಟಾಗಿರುತ್ತದೆ ಅಂತಂದ್ರೆ 15,000 ರೂಪಾಯಿ ಆಗಿರುತ್ತದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇದು ನನ್ನ ಸರಳ ಬಡ್ಡಿ ಮತ್ತು ಕಾಂಪೌಂಡ್ ಇಂಟ್ರೆಸ್ಟ್ ಮೇಲೆ ಮಾಡ್ತಕ್ಕಂತಹ ಕೊನೆಯ ವಿಡಿಯೋ. ಇನ್ನು ಅನುಪಾತ ಸಮಾನುಪಾತದ ಮೇಲೆ ಮುಂದಿನ ವಿಡಿಯೋವನ್ನು ಮಾಡುತ್ತೇನೆ. ಧನ್ಯವಾದಗಳು.